ನಮಸ್ಕಾರ, ಬಿಗ್ ಸ್ಟೋರಿಗೆ ಸ್ವಾಗತ. ನಾನು ಸೌಮ್ಯ ಮಳಲಿ. ಗಡಿಯಲ್ಲಿ ಸುಖ ಸುಮ್ಮನೆ ಕಾಲ್ ಕೆರ್ಕೊಂಡು ಬರ್ತಾ ಇದೆ China ಸೇನೆ. Ladakh ನಲ್ಲಿ, sikkim ನಲ್ಲಿ, Arunachal Pradesh ದಲ್ಲಿ ಹೀಗೆ LOC ಗಡಿ ಯುದ್ಧಕ್ಕೂ ಸೇನೆಯನ್ನ ನಿಯೋಜಿಸಿದೆ ಭಾರತ ಮತ್ತು China. ಈಗ ಅಕ್ಷರಶಃ ಯುದ್ಧ ನಡೆದೇ ತೀರೋ ಸನ್ನಿವೇಶ ಎದ್ದು ಕಾಣ್ತಾ ಇದೆ. ಯಾಕಂದ್ರೆ ಚೀನಾಗೆ ಭಾರತದ ಆ ಐದು ಸಾವಿರ ನಿಗೂಢ ಸೈನಿಕರಿಟ್ಟಿದ್ದಾರಂತೆ ಮಹಾಮುಹೂರ್ತ. ಹಿಮಾಲಯನ್ ಯುದ್ಧಕ್ಕೂ ರೆಡಿ ಅಂತಿದ್ಯಂತೆ ಭಾರತದ ಆ ಸೀಕ್ರೆಟ್ ಆರ್ಮಿ. ಇಷ್ಟಕ್ಕೂ ಟೂ ಟೂ ಗೌಪ್ತ ಸೇನಾ ದಳದ ಮೆಗಾ ಆಪರೇಷನ್ ತಯಾರಿ ಹೇಗಿದೆ? ಹೇಗಿರುತ್ತೆ ಈ ರಹಸ್ಯ ಸೇನಾಪಡೆಯ ಕಾರ್ಯಾಚರಣೆ? ಇದುವೇ ಈ ಹೊತ್ತಿನ special number two two secret army.
ಐದು ಸಾವಿರ ನಿಗೂಢ ಸೈನಿಕರು ಚೀನಾಗೆ ಇಟ್ಟರ ಮುಹೂರ್ತ. ಭಾರತದ ಸೀಕ್ರೆಟ್ ಆರ್ಮಿ ಹಿಮಾಲಯನ್ ಯುದ್ಧಕ್ಕಿಳಿಯಿತ. ಟೂ ಟೂ ಗೌಪ್ಯ ಸೇನಾದಳದ ಮೆಗಾ ಆಪರೇಷನ್ ಹೇಗಿರುತ್ತೆ? ಭಾರತ ಎಸ್ ಯುದ್ಧ ಟ್ಯಾಂಕರ್ಗಳನ್ನ, ಯುದ್ಧ ವಿಮಾನಗಳನ್ನ, ನೂರಾರು ಸಾವಿರಾರು ಕಿಲೋಮೀಟರ್ ದೂರದವರೆಗೂ ದಾಳಿ ಮಾಡಬಲ್ಲ ಕ್ಷಿಪಣಿಗಳನ್ನ China Ladakh ಗಡಿಗೆ ರವಾನಿಸಿಕೊಂಡು ಯುದ್ಧ ಬೆದರಿಕೆಯೊಡ್ಡುತ್ತಿದೆ. ಚೀನಾದ ಯುದ್ಧ ಬೆದರಿಕೆಗೆ ಬಗ್ಗದ, ಜಗ್ಗದ, ಹೆದರದ, ಬೆದರದ ಭಾರತ ತನ್ನ ಶಕ್ತಿ ಸಾಮರ್ಥ್ಯ ಏನು ಅನ್ನೋದನ್ನ ತೋರಿಸ್ತಾ ಬಂದಿದೆ. ಗಡಿಗೆ ಅತ್ಯಾಧುನಿಕ ಫಿರಂಗಿಗಳನ್ನ, ಕ್ಷಿಪಣಿಗಳನ್ನ, ಯುದ್ಧ ಟ್ಯಾಂಕರ್ಗಳನ್ನ, ಯುದ್ಧ ವಿಮಾನ ಮತ್ತು ಹೆಲಿಕಾಪ್ಟರ್ಗಳನ್ನ ರವಾನಿಸಿ ಹುಷಾರನ್ನೋ ಎಚ್ಚರಿಕೆ ನೀಡುತ್ತಾ ಬಂದಿದೆ. ಆದ್ರೂ sikkim ಗಡಿಯಲ್ಲಿ ಮತ್ತೆ ಬಾಲ ಬಿಚ್ಚಿದೆ ಖತರ್ನಾಕ್ ಚೀನಿ ಸೇನೆ.
ಜೂನ್ ಹದಿನಾರರಂದು ಗಾಲ್ವಾನ್ ವ್ಯಾಲಿಯಲ್ಲಿ ಕಾದಾಟ, ಮೇ ಒಂಬತ್ತರಂದು sikkim ನ ನಾಕುಲಾದಲ್ಲಿ ಗುದ್ದಾಟ. ಇದಾದ ಮೇಲೂ ಪ್ಯಾಂಗಾಂಗ್ನಲ್ಲಿ arunachal pradeshದಲ್ಲಿ ಹೆಚ್ಚಾಯಿತು ಚೀನಾದ ಹುಚ್ಚಾಟ. ಇಷ್ಟೆಲ್ಲ ಆದ್ಮೇಲೂ ಜನವರಿ ಇಪ್ಪತ್ತನೇ ತಾರೀಕು sikkim ನ ನಾಕುಲಾದಲ್ಲೇ ಮತ್ತೆ ಸಂಘರ್ಷಕ್ಕೆ ಮುಂದಾಯಿತು China. ಮುಟ್ಟಿದ್ರೆ ತಟ್ಟುತ್ತೀನಿ ಅನ್ನೋದು ಭಾರತದ ಗುರಿ. ಹಿಂಗಾಗಿ ಭಾರತೀಯ ಯೋಧರು ಇಟ್ಟಿದ್ದಾರೆ ಇಪ್ಪತ್ತು ಚೀನಿ ಯೋಧರಿಗೆ ಗುನ್ನ. ಯುದ್ಧಕಾಂಡದಲ್ಲಿ ಟೂ ಟೂ ರಹಸ್ಯ ಕಾರ್ಯಾಚರಣೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹದಿನೇಳು ಗಂಟೆಗಳ ಕಾಲ ಸತತ ಮಾತುಕತೆ ನಡೆಸಿ ಹಿಂದೆ ಸರಿತೀನಿ ಎಂದಿದ್ದ China ಇದ್ದಕ್ಕಿದ್ದ ಹಾಗೆ ಸೈನಿಕರನ್ನ I to I ನಿಲ್ಲಿಸಿದೆ. ಹಿಂಗಾಗಿ ಈಗ ಗಡಿಯಲ್ಲಿ ಸೃಷ್ಟಿಯಾಗಿದೆ ಯುದ್ಧಕಾಂಡ. ಈ ಯುದ್ಧಕಾಂಡದಲ್ಲಿ ಚೀನಿ ಸೈನಿಕರಿಗೆ ಭಾರತೀಯ ಸೈನಿಕರಿಂದ ಫಿಕ್ಸ್ ಆಗಿದೆ ಮುಹೂರ್ತ. ಅದರಲ್ಲೂ ಚೀನಿ ವಿರುದ್ಧದ ಕಾರ್ಯಾಚರಣೆಗೆ ಸದ್ದಿಲ್ಲದೆ ಸಿದ್ಧವಾಗಿದ್ದಾರೆ ಆ ಐದು ಸಾವಿರ ನಿಗೂಢ ಸೈನಿಕರು. China ಅಂದ್ರೆ ಉರಿದುರಿದು ಬೀಳ್ತಾರೆ ಆ ನಿಗೂಢ ಸೈನಿಕರು. China ಸೈನಿಕರು ಗಡಿದಾಟಿದ್ರೆ ರಣಬೇಟೆಯಾಡೋಕೆ ಕಾದು ಕುಂತಿದ್ದಾರೆ ಆ ರಹಸ್ಯ ಯೋಧರು. ಚೀನಾದ ಇಂಚಿಂಚು ಮಾಹಿತಿಯನ್ನ ತಿಳಿದಿರೋ ಈ ಪಡೆ China ಸೇನೆಯನ್ನ ಸುತ್ತುವರೆದು ತಕ್ಕ ಶಾಸ್ತಿ ಮಾಡೋದ್ರಲ್ಲಿ ಬಹಳನೇ ಎಕ್ಸ್ಪರ್ಟ್. ಹಿಂಗಾಗಿನೇ ಈ ನಿಗೂಢ ಪಡೆಯ ಕಿಂಚಿತ್ತು ರಹಸ್ಯವನ್ನ ಬಿಟ್ಟುಕೊಟ್ಟಿಲ್ಲ ಭಾರತ. ಯಾಕಂದ್ರೆ ಕ್ಯಾಬಿನೆಟ್ ಸಚಿವಾಲಯದೊಂದಿಗೆ ಮಾತ್ರ ನೇರವಾಗಿ ಸಂಪರ್ಕ ಹೊಂದಿದೆ ಈ ರಹಸ್ಯ ಪಡೆ. ಇಷ್ಟಕ್ಕೂ ಯಾವುದು ಈ ರಹಸ್ಯ ಪಡೆ? ಚೀನಾಗೆ ಯಾಕೆ ಈ ರಹಸ್ಯ ಪಡೆಯನ್ನ ಕಂಡ್ರೆ ರಣಭಯ ಕಾಡುತ್ತೆ ಅಂದ್ರೆ, ಈ ಪಡೆ ನೀವು ಅಂದುಕೊಂಡಂತೆ ಆಕ್ಷನ್ ಮೇಲೆ ಫೋಕಸ್ ಮಾಡಲ್ಲ. ಟೆಕ್ನಿಕಲಿ, ಸ್ಟ್ರಾಟಜಿಕಲಿ, ಮೆಂಟಲಿ, ಫಿಸಿಕಲಿ ಎಲ್ಲ ಆಂಗಲ್ನಿಂದಲೂ ಶತ್ರುಗೇ ಗೊತ್ತಾಗದ ಹಾಗೆ ಶತ್ರುವನ್ನ ಬೇಟೆಯಾಡೋ ಪಡೆ. ಯಾಕಂದ್ರೆ ಈ ಗೌಪ್ಯ ಸೇನಾದಳ ನೇರವಾಗಿ ಗುಪ್ತಚರ ಸಂಸ್ಥೆಯ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತೆ. ಅಲ್ಲದೆ ಇದು ವಿಶೇಷ ಗಡಿನಾಡು ಪಡೆಯಾಗಿದೆ.
ಅಂದ್ಕೊಳ್ತಿರ್ಬಹುದು, ಇದೇನು ಘಾತುಕ್ ಪಡೆನಾ ಅಂತ. ಖಂಡಿತ ಇಲ್ಲ. ಎರಡು ಸಾವಿರದ ಇಪ್ಪತ್ತರ ಜೂನ್ನಲ್ಲಿ China ಕಿರಿಕ್ ಮಾಡಿದಾಗ ಘಾತಕ್ ಪಡೆ ಅಲ್ಲಿಗೆ ಎಂಟ್ರಿ ಕೊಟ್ಟಿತ್ತು ನಿಜ. ಇದೊಂದು ಮಾರ್ಷಲ್ ಆರ್ಟ್ ಕಲಿತ ಸೇನಾಪಡೆ ಹೌದು ನಿಜ. ಇದರ ಹೆಸರೇ ಸೂಚಿಸುವಂತೆ ಇದೊಂದು ಡೆಡ್ಲಿ ಪಡೆ ಅನ್ನೋದು ನಿಜ. ಇದು ಕೂಡ ಸೀಕ್ರೆಟ್ ಆಗಿ ಕಾರ್ಯಾಚರಣೆ ನಡೆಸುತ್ತೆ ಅನ್ನೋದು ಕೂಡ ನಿಜ. ಆದ್ರೆ ಈಗ ಎಲ್ ಒ ಸಿಯಲ್ಲಿ China ವಿರುದ್ಧ ಕಿಡಿಕಿಡಿ ಕೆಂಡಕಾರ್ತಿರೋ ರಹಸ್ಯ ಪಡೆ ಇದಲ್ಲ. ಭಾರತದಲ್ಲಿದೆ ಒಂಬತ್ತು ರಹಸ್ಯ ಪಡೆಗಳು. ರಹಸ್ಯ ಪಡೆಗಳು ಇದುವರೆಗೂ ಭಾರತದ ಸೀಕ್ರೆಟ್ ಆಪರೇಷನ್ಗಳನ್ನ ಯಶಸ್ವಿಗೊಳಿಸಿ ಡೆಡ್ಲಿ ಪಡೆಗಳು ಎನ್ನಿಸ್ಕೊಂಡಿವೆ. ಅದರಲ್ಲಿ ಘಾತುಕ್ ಪಡೆ ಕೂಡ ಒಂದು. ಇದಾದ ನಂತರ ಬರೋ ರಹಸ್ಯ ಪಡೆ ಅಂದ್ರೆ ಅದು ಮಾರ್ಕೋಸ್. ಈ ಮಾರ್ಕೋಸ್ ಹೆಸರು ಕೇಳಿದ್ರೆ ಶತ್ರುಗಳ ಜೀವ ಬಾಯಿಗೆ ಬರುತ್ತೆ. ಯಾಕಂದ್ರೆ ಈ ಮಾರ್ಕೋಸ್ ಪಡೆಯಲ್ಲಿರೋ ಸೈನಿಕ ಕೇವಲ ಇಪ್ಪತ್ತೇಳು ಸೆಕೆಂಡ್ನಲ್ಲಿ ಶತ್ರು ತಲೆ ಸೀಳುತ್ತಾನೆ. ಇನ್ನು ಇದಾದ ನಂತರ ಬರೋದು ಫೋರ್ಸ್ ಒನ್. ಈ ಪಡೆ twenty six bar eleven Mumbai ದಾಳಿಯ ನಂತರ ಹುಟ್ಕೊಳ್ತು. ಭಯೋತ್ಪಾದಕ ದಾಳಿಯಿಂದ ರಕ್ಷಿಸೋಕೆ ಈ ಫೋರ್ಸ್ ಒನ್ ಹೋರಾಡುತ್ತೆ. ಇನ್ನು ರಹಸ್ಯ ಪಡೆಗಳ ಲಿಸ್ಟ್ನಲ್ಲಿ ಬರೋ ಇನ್ನೊಂದು ಪಡೆ ಅಂದ್ರೆ ಅದು ಪ್ಯಾರಾ ಕಮಾಂಡೋಸ್. ಈ ಪಡೆ ಡೈರೆಕ್ಟ್ ಆಗಿ ವೈರಿಗಳ ಎದೆ ಸೀಳುತ್ತೆ. ಇನ್ನು ಗರುಡ ಪಡೆ ಕೂಡ ಭಾರತದಲ್ಲಿದೆ. ಇದರಲ್ಲಿ ಎರಡು ಸಾವಿರ ಸೈನಿಕರಿದ್ದು ವೇಗವಾಗಿ ನುಗ್ಗಿ ಶತ್ರುಗಳನ್ನು ಚಿಂದಿ ಮಾಡುವುದೇ ಈ ಪಡೆಯ ವಿಶೇಷತೆ. ಇನ್ನು ಬ್ಲಾಕ್ ಕ್ಯಾಟ್ಸ್ ಅಂತಲೇ ಕರೆಯೋ ರಹಸ್ಯ ಟೀಮ್ ಪಿಎಂ ಸುತ್ತ ಹದ್ದಿನ ವ್ಯೂಹ ರಚಿಸಿರುತ್ತೆ. ಇನ್ನು ಕೋಬ್ರಾ ಪಡೆ ಅಂತ ಒಂದು ಪಡೆ ಇದೆ. ಈ ಪಡೆ ಕಾಡುಗಳಲ್ಲಿ ಯುದ್ಧಕ್ಕೆ ಸಜ್ಜಾಗುವ ಏಕೈಕ ಪಡೆ. ಇನ್ನು ಎಸ್ ಪಿ ಜಿ ಪಡೆ, ಇದು ಕೂಡ ವಿಐಪಿಗಳ ರಕ್ಷಣೆಗೆ ನಿಲ್ಲುವ ನಿಗೂಢ ಟೀಮ್. ಎಲ್ಲ ಪಡೆಗಳಿಗಿಂತಲೂ ಒಂದು ಕೈ ಮೇಲೆ ನಾವು ಹೇಳ್ತಿರೋ ಆ ರಹಸ್ಯ ಸೇನೆ. ಆ ರಹಸ್ಯ ಸೇನೆ ಯಾವುದಪ್ಪ ಅಂದ್ರೆ ಅದುವೇ ಟೂ ಟೂ ಗೌಪ್ಯ ಸೇನಾದಳ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಜನ್ಮ ತಾಳಿತು ಟೂ ಟೂ ರಹಸ್ಯ ಪಡೆ. ಟೂ ಟೂ ಪಡೆ ಒಂದು ರಹಸ್ಯವಾದ ಅರೆಸೈನಿಕ ವಿಶೇಷ ಪಡೆ ಎನ್ನಿಸ್ಕೊಂಡಿದೆ. ಇಂಥ ಶಕ್ತಿಯುತ ಪಡೆ ಅದ್ಯಾವಾಗ ಸೃಷ್ಟಿಯಾಯಿತು ಅಂದ್ರೆ ಸಾವಿರದ ಒಂಬೈನೂರ ಅರವತ್ತೆರಡರ ಇಂಡೋ China ವಾರ್ ಸಂದರ್ಭದಲ್ಲಿ. ಭಾಯಿ ಭಾಯಿ ಅಂತಲೇ ಕೈಕುಲುಕಿದ್ದ China ಅವತ್ತು ಇದ್ದಕ್ಕಿದ್ದಂತೆ ತನ್ನ ಆಕ್ರಮಣಕಾರಿ ಬುದ್ಧಿಯನ್ನು ತೋರಿಸಿತ್ತು. ಭಾರತದ ಭೂಭಾಗಗಳನ್ನು ಅಕ್ರಮವಾಗಿ ಆಕ್ರಮಿಸಿಕೊಳ್ಳೋಕೆ ಮುಂದಾಗಿತ್ತು. China ವಿರುದ್ಧ ಕೆಚ್ಚೆದೆಯಿಂದ ಭಾರತೀಯ ಯೋಧರು ಹೋರಾಡಿದ್ರು. ಆದರೆ ಆ ಸಂದರ್ಭದಲ್ಲಿ ಚೀನಾದ ಯುದ್ಧ ನಡೆಯನ್ನ ಅರಿಯೋಕೆ, China ವಿರುದ್ಧ ಕಾರ್ಯಾಚರಣೆ ನಡೆಸೋಕೆ ವಿಶೇಷ ಶಕ್ತಿಯೊಂದನ್ನ ಸೃಷ್ಟಿಸಲಾಯಿತು. ಆ ಶಕ್ತಿಯೇ ಈ ಟೂ ಟೂ ಪಡೆ.
ಸಾವಿರದ ಒಂಬೈನೂರ ಅರವತ್ತೆರಡರ ನವೆಂಬರ್ನಲ್ಲಿ ಈ ರಹಸ್ಯ ಪಡೆಯೊಂದು ಜನ್ಮ ತಾಳಿತು. China ಸಮರಕ್ಕೆ ನಿಂತಿದ್ದು ನೋಡಿದ್ದ ನೆಹರು ಅವರು ಈ ನಿಗೂಢ ಪಡೆಯನ್ನ ಕಟ್ಟಲು ಅನುಮತಿ ನೀಡಿದ್ರು. ಇದೀಗ ಈ ಪಡೆಯಲ್ಲಿ ಹತ್ತು ಸಾವಿರ ಸೈನಿಕರಿದ್ದಾರೆ. ಅದರಲ್ಲಿ China ಮೇಲೆ ಹದ್ದಿನ ಕಣ್ಣಿಟ್ಟಿದ್ದಾರೆ ಐದು ಸಾವಿರ ಸೈನಿಕರು. ನಿಪುಣ ಪಡೆ ಎನ್ನಿಸ್ಕೊಂಡಿರೋ ಈ ಟೂ ಟೂ ಪಡೆಯನ್ನ ಹೇಗೆಂದ್ರೆ ಹಾಗೆ, ಯಾವಾಗಂದ್ರೆ ಆವಾಗ ಬಳಸಲ್ಲ. ಬದಲಾಗಿ ವಿಶೇಷ ಕಾರ್ಯಾಚರಣೆ ಇದ್ದಾಗ ಮಾತ್ರ, ಎದುರಾಳಿಗಳಿಗೆ ಟಕ್ಕರ್ ಕೊಡೋಕೆ ನಿರ್ಧರಿಸಿದಾಗ ಮಾತ್ರ ಈ ಪಡೆಯನ್ನ ಆಕ್ಷನ್ಗಿಳಿಸಲಾಗುತ್ತೆ. ಇದು ಒಂದು ಮೀಸಲಾದ ಪಡೆ. ಪರ್ವತ ಮತ್ತು ಕಾಡಿನಲ್ಲಿ ಕಾರ್ಯನಿರ್ವಹಿಸುವಲ್ಲಿ ಎತ್ತಿದ ಕೈ. ಹಿಂಗಾಗಿನೇ ಈ ಪಡೆಯನ್ನ ಕಂಡ್ರೆ ಹೆದರುತ್ತೆ China. ಎಸ್, ಚೀನಾದ ಪಿಎಲ್ಎ ಸೈನಿಕರ ಮೇಲೆ ರಹಸ್ಯ ಕಣ್ಣಿಡೋದೇ ಈ ಟೂ ಟೂ ಪಡೆಯ ಮುಖ್ಯ ಕೆಲಸ. China ಗಡಿಯಲ್ಲಿ ಏನೆಲ್ಲ ಆಕ್ಟಿವಿಟೀಸ್ ನಡೆಯುತ್ತೋ ಅದನ್ನ ಭಾರತ ಸರ್ಕಾರಕ್ಕೆ ನೇರವಾಗಿ ತಿಳಿಸೋ ಕಾರ್ಯ ಮಾಡೋದೇ ಈ ಟೂ ಟೂ ಪಡೆ. ಬಹು ಎತ್ತರದ ಪರ್ವತಗಳನ್ನ ಹತ್ತುವ ಶಕ್ತಿ ಸಾಮರ್ಥ್ಯವನ್ನ ಈ ಪಡೆ ಹೊಂದಿದ್ದು, ಈ ಹಿಂದೆ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ China ನಡೆಸಿದ ನ್ಯೂಕ್ಲಿಯರ್ ಬಾಂಬ್ ಪರೀಕ್ಷೆ ರಹಸ್ಯವನ್ನ ಈ ಪಡೆ ಹೊರಹಾಕಿತ್ತು. ಆಗ ಈ ಪಡೆ ಎಲೆಕ್ಟ್ರಾನಿಕ್ ಇಂಟೆಲಿಜೆನ್ಸ್ ಡಿವೈಸ್ನಿಂದ ಚೀನಾದ ಮತ್ತಷ್ಟು ರಹಸ್ಯ ನಡೆಗಳನ್ನು ಗಮನಿಸಲು ಶುರು ಮಾಡಿತ್ತು. ಆಗ ಗೊತ್ತಾಗಿದ್ದು ಏನಂದ್ರೆ, China ಆರು ಸಾವಿರ ಕಿಲೋಮೀಟರ್ ದೂರಕ್ಕೆ ಹಾರುವ ಕ್ಷಿಪಣಿಯನ್ನ ಪರೀಕ್ಷಿಸಿದೆ ಅನ್ನೋದು. ಅಂದ್ರೆ ಭಾರತದ ಕೇರಳ, ಮುಂಬೈ ಎಲ್ಲಿ ಬೇಕಾದರೂ ಚೀನಾದ ಆ ಕ್ಷಿಪಣಿ ದಾಳಿ ಮಾಡುವ ಸಾಮರ್ಥ್ಯ ಹೊಂದಿತ್ತು ಅನ್ನೋದು. ಹೀಗೆ ಇವತ್ತಿಗೂ China ಒಂದೊಂದು ಹೆಜ್ಜೆ ಮೇಲೂ ಕಣ್ಣಿಡುತ್ತಲೇ ಬಂದಿದೆ ಈ ಟೂ ಟೂ ಸೇನೆ. ಏನಿದು ಟೂ ಟೂ ಪಡೆ ಅಂದ್ರ ಎಸ್ಟಾಬ್ಲಿಷ್ಮೆಂಟ್ ಟ್ವೆಂಟಿ ಟೂ ಅಂತಲೂ ಸ್ಪೆಷಲ್ ಫ್ರಂಟಿಯರ್ ಫೋರ್ಸ್ ಅಂತಲೂ ಈ ಪಡೆಯನ್ನ ಕರೀತಾರೆ. ಇದೀಗ ಈ ಪಡೆ ಎರಡು ಸಾವಿರದ ಇಪ್ಪತ್ತರ ಸೆಪ್ಟೆಂಬರ್ ಒಂದನೇ ತಾರೀಕಿನಿಂದ ರಹಸ್ಯ ಕಾರ್ಯಾಚರಣೆಗೆ ಅಂತ ಎಲ್ಒಸಿಯಲ್ಲಿ ರಹಸ್ಯವಾಗಿಯೇ ಕಾರ್ಯನಿರ್ವಹಿಸುತ್ತಿದೆ. ಸದ್ಯಕ್ಕೆ ಟೂ ಟೂ ಅಂದ್ರೆ ಸಾಕು, China ನಿದ್ರೆಯಲ್ಲೂ ಬೆಚ್ಚಿ ಬೀಳುತ್ತೆ. ಇದಕ್ಕೆ ಕಾರಣ ಈ ಟೂ ಟೂ ಪಡೆಯ ಆ ನಾಲ್ಕು ರಹಸ್ಯ ಕಾರ್ಯಾಚರಣೆ.
ಯಾವುದು ಆ ನಾಲ್ಕು ಕಾರ್ಯಾಚರಣೆ? ಯಾಕೆ ಚೀನಾಗೆ ಮುಹೂರ್ತ ಇಡೋದ್ರಲ್ಲಿ ಈ ಟೂ ಟೂ ಪಡೆ ಫೇಮಸ್? ಈ ಪಡೆ ಕಳೆದ ಐದು ತಿಂಗಳಿನಿಂದ ಹೇಗೆಲ್ಲ ತಯಾರಿ ಮಾಡಿಕೊಂಡಿದೆ? ಈಗ ಕಾರ್ಯಾಚರಣೆಗೆ ಇಳಿದ್ರೆ, China ಗಡಿದಾಟಿ ಬಂದ್ರೆ ಈ ಎಸ್ ಎಫ್ ಎಫ್ ಪಡೆ ಹೇಗೆ ತಕ್ಕ ಪಾಠ ಕಲಿಸಬಹುದು? ಹೇಳ್ತೀವಿ ಚಿಕ್ಕ ಬ್ರೇಕ್. ಎಸ್ ಎಫ್ ಎಫ್ ಅಂದ್ರೆ ಸ್ಪೆಷಲ್ ಫ್ರಂಟಿಯರ್ ಫೋರ್ಸ್. ಈ ಹೆಸರು ಕೇಳಿದ್ರೆ ಶತ್ರುಗಳ ಎದೆ ಬಡಿತ ಹೆಚ್ಚಾಗತ್ತೆ. ಯಾಕಂದ್ರೆ ಈ ಪಡೆ ಕಾರ್ಯಾಚರಣೆಗೆ ಇಳಿದ್ರೆ ಹೇಗೆ, ಎಲ್ಲಿ, ಯಾವಾಗ, ಏನ್ ಮಾಡುತ್ತೆ ಅಂತ ಹೇಳೋದು ಕಷ್ಟ. ಆದ್ರೆ ಸಕ್ಸಸ್ ಸಿಗೋದಂತೂ ಪಕ್ಕ. ಇದಕ್ಕೆ ಸಾಕ್ಷಿಯಾಗಿವೆ ಈ ನಾಲ್ಕು ಕಾರ್ಯಾಚರಣೆಗಳು.
ಆಪರೇಷನ್ ಈಗಲ್ನಲ್ಲೂ ಇತ್ತು ಎಸ್ಎಫ್ಎಫ್. ಹಲವು ದಿನಗಳಿಂದ China ವಿರುದ್ಧ ಯುದ್ಧಕ್ಕೆ ಅಂತ ಕಾಯ್ತಿದ್ದ ಈ ಎಸ್ಎಫ್ಎಫ್ ಪಡೆ ಏನಿದೆ, ಇದಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಒಂದು ರಹಸ್ಯ ಕಾರ್ಯಾಚರಣೆಗೆ ಬುಲಾವ್ ಬಂತು. ಆ ಕಾರ್ಯಾಚರಣೆಯ ಹೆಸರೇ ಆಪರೇಷನ್ ಈಗಲ್. ಏನಿದು ಆಪರೇಷನ್ ಈಗಲ್ ಅಂದ್ರೆ? ಇದನ್ನು ಹೇಳಬೇಕು ಅಂದ್ರೆ ಸ್ವಲ್ಪ ಹಿಸ್ಟ್ರಿಯನ್ನ ನೋಡ್ಲೇಬೇಕು. ಈಗಿನ ಬಾಂಗ್ಲಾದೇಶ ಏನಿದು, ಇದು ಈ ಹಿಂದೆ ಪೂರ್ವ ಪಾಕಿಸ್ತಾನವಾಗಿತ್ತು. ಈ ಪೂರ್ವ ಪಾಕಿಸ್ತಾನಕ್ಕೂ ಪಶ್ಚಿಮ ಪಾಕಿಸ್ತಾನದ ನಡುವೆ ಕಿತ್ತಾಟ ಶುರುವಾದಾಗ ಬಾಂಗ್ಲಾ ವಿಮೋಚನೆಯ ಕಿಡಿ ಹೊತ್ತಿಕೊಳ್ತು. ಈ ಯುದ್ಧ ಕಿಡಿಗೆ ಅಂದಿನ ಭಾರತದ ಪ್ರಧಾನಿಯಾಗಿದ್ದ ಶ್ರೀಮತಿ ಇಂದಿರಾ ಗಾಂಧಿ ಪೂರ್ವ ಪಾಕಿಸ್ತಾನದ ಜನರ ಪರ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ಲು. ಹಿಂಗಾಗಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ನಡೆದೇ ಹೋಯಿತು ಇಂಡೋ ಪಾಕ್ ಯುದ್ಧ. ಈ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದಲ್ಲಿ ಚಿತ್ತಗಾಂಗ್ ಬೆಟ್ಟದಲ್ಲಿ ಯುದ್ಧಕ್ಕೆ ಭಾರತ ಮುಂದಾಯಿತು. ಆಗ ಇದೇ ಟೂ ಟು ರಹಸ್ಯ ಪಡೆಯೇ ಚಿತ್ತಗಾಂಗ್ ಬೆಟ್ಟದಲ್ಲಿ ರಹಸ್ಯ ಕಾರ್ಯಾಚರಣೆಗೆ ಮುಂದಾಯಿತು. ಆಗ ಭಾರತದ ಮುಂದೆ ತಲೆಬಾಗಿತ್ತು ಪಾಕ್. ಆಪರೇಷನ್ ಬ್ಲೂ ಸ್ಟಾರ್ನಲ್ಲೂ ಟೂ ಟೂ ಪಡೆ ಅಬ್ಬರ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸ್ವರ್ಣ ಮಂದಿರದಲ್ಲಿ ಶಸ್ತ್ರಸಜ್ಜಿತ ಭಿಂದ್ರನ್ವಾಲೆ ಮತ್ತು ಉಗ್ರರ ಗುಂಪೊಂದು ಅಡಗಿತ್ತು. ಅವರನ್ನ ಅಲ್ಲಿಂದ ಕಿತ್ತೊಗೆಯಲು ಆಪರೇಷನ್ ಬ್ಲೂ ಸ್ಟಾರ್ ಕಾರ್ಯಾಚರಣೆಯನ್ನು ನಡೆಸಲು ಕೇಂದ್ರದಿಂದ ಅನುಮತಿ ಸಿಕ್ತು. ಉಗ್ರರೊಂದಿಗಿನ ಮಾತುಕತೆ ವಿಫಲವಾದ ನಂತರ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಜೂನ್ ಒಂದನೇ ತಾರೀಕಿನಂದು Indira Gandhi operation blue star ಪ್ರಾರಂಭಿಸಲು ಸೈನ್ಯಕ್ಕೆ ಆದೇಶಿಸಿದರು. ಮೂರನೇ ಜೂನ್ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಂದು ಸೇನೆಯ ವಿವಿಧ ಘಟಕಗಳು ಮತ್ತು ಅರೆಸೈನಿಕ ಪಡೆಗಳು ದೇವಾಲಯದ ಸಂಕೀರ್ಣವನ್ನ ಸುತ್ತುವರಿದವು. ಉಗ್ರರು ತಾವಾಗಿ ಶರಣಾಗುವಂತೆ ಸೈನ್ಯವು ಧ್ವನಿವರ್ಧಕದ ಮೂಲಕ ತಿಳಿಸಿತು. ಅಲ್ಲದೆ ಮಂದಿರದೊಳಗೆ ಸಿಕ್ಕಿಬಿದ್ದಿರುವ ಯಾತ್ರಾರ್ಥಿಗಳನ್ನ ಬಿಡುಗಡೆ ಮಾಡುವಂತೆಯೂ ತಿಳಿಸಲಾಯಿತು. ಜೂನ್ ಐದರ ಸಂಜೆ ಏಳರವರೆಗೂ ಯಾರೂ ಶರಣಾಗಲಿಲ್ಲ ಮತ್ತು ಒಳಗೆ ಸಿಕ್ಕಿಬಿದ್ದಿದ್ದ ಯಾತ್ರಾರ್ಥಿಗಳನ್ನು ಬಿಡುಗಡೆಗೊಳಿಸಲೇ ಇಲ್ಲ. ಬೇರೆ ದಾರಿ ಕಾಣದೆ ಸೈನ್ಯವು ಸಶಸ್ತ್ರ ಕಾರ್ಯಾಚರಣೆಯನ್ನ ಆರಂಭಿಸಲೇಬೇಕಾಯಿತು. ಜೂನ್ ಒಂದರಿಂದ ಜೂನ್ ಎಂಟರವರೆಗೆ ಈ ಕಾರ್ಯಾಚರಣೆ ನಡೆಯಿತು. ಮಂದಿರದೊಳಗೆ ಅಡಗಿದ್ದ ಭಿಂದ್ರನ್ವಾಲೆ ಜೂನ್ ಆರರಂದು ತೀರಿಕೊಂಡನು. ಈ ಟೈಮ್ನಲ್ಲೂ ಕೂಡ ಆಪರೇಷನ್ ಬ್ಲೂ ಸ್ಟಾರ್ನಲ್ಲಿತ್ತು ಈ ಟೂ ಟೂ ಪಡೆ. ಆಪರೇಷನ್ ಮೇಘದೂತದಲ್ಲೂ ಎಸ್ಎಫ್ಎಫ್ ಯೋಧರು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರವರೆಗೂ ಪಾಕ್ ಆಗಲಿ ಭಾರತ ಆಗಲಿ ಸಿಯಾಚಿನ್ ನೀರ್ಗಲ್ಲು ಪ್ರದೇಶ ಏನಿದೆ ಅಲ್ಲಿಗೆ ಕಾಲಿಟ್ಟಿರಲಿಲ್ಲ. ಯಾಕಂದ್ರೆ ಪಾಕ್ ಮತ್ತು ಸಿಯಾಚಿನ್ ಮಾನವನ ವಾಸಕ್ಕೆ ಯೋಗ್ಯವಲ್ಲ ಅಂತ ಪಾಕ್ ಮತ್ತು ಭಾರತ ಡಿಸೈಡ್ ಮಾಡಿದ್ವು, ಒಪ್ಪಂದವನ್ನು ಮಾಡಿಕೊಂಡಿತ್ತು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಏಪ್ರಿಲ್ನಲ್ಲಿ ಪಾಕಿಸ್ತಾನಿ ಸೇನೆಯ ಒಂದು ತುಕಡಿ ಸಿಯಾಚಿನ್ ನೀರ್ಗಲ್ಲಿನ ಮೇಲೆ ಚಲಿಸುತ್ತೆ ಅಂತ ಹೇಳಲಾಯಿತು. ಆಗ ಕಾಶ್ಮೀರದ ladakh ನಲ್ಲಿರುವ ಸಿಯಾಚಿನ್ ನೀರ್ಗಲ್ಲು ಪ್ರದೇಶವನ್ನ ತನ್ನ ವಶಕ್ಕೆ ಪಡೆದುಕೊಳ್ಳಲು ಭಾರತೀಯ ಸೇನೆ ನಡೆಸಿದ ಕಾರ್ಯಾಚರಣೆಯ ಹೆಸರೇ ಆಪರೇಷನ್ ಮೇಘದೂತ. ಈ ಆಪರೇಷನ್ ಮೇಘದೂತದಲ್ಲೂ ಸದ್ದು ಮಾಡಿತ್ತು ಈ ಎಸ್ಎಫ್ಎಫ್ ಸೈನ್ಯ. ಆಪರೇಷನ್ ವಿಜಯ್ನಲ್ಲೂ ಟೂ ಟೂ ಪಡೆ ಆರ್ಭಟ.
LOC ದಾಟಿ ಪಾಕಿಸ್ತಾನಿ ಸೇನೆ ಹಾಗೂ ಕಾಶ್ಮೀರಿ ಉಗ್ರಗಾಮಿಗಳು ನುಗ್ಗಿದ್ರು. ಈ ವಿಷಯ ಭಾರತದ ಗುಪ್ತಚರ ಇಲಾಖೆಗೆ ತಿಳಿಯಿತು. ಆ ತಕ್ಷಣ ಭಾರತ ಕೈಗೊಂಡಿದ್ದೇ ಆಪರೇಷನ್ ವಿಜಯ್. ಹೌದು, ಕಾರ್ಗಿಲ್ ಪ್ರದೇಶದಲ್ಲಿ ಪಾಕ್ ದುಸ್ಸಾಹಸಕ್ಕೆ ಅಂತ ಬಂದಾಗ ಪರ್ವತ ಕಾಳಗವೇ ಎದುರಾಯಿತು. ಮೈ ಕೊರೆವ ಚಳಿ ಇತ್ತು. ಚಳಿಗಾಲ ಅನ್ನೋದನ್ನ ನೋಡಿಕೊಂಡೇ ಪಾಕ್ ನರಿಯಂತೆ ನುಸುಳಿತ್ತು. ಆದ್ರೆ ಪಾಕ್ ಜೊತೆ ರಣಭಯಂಕರವಾಗಿ ಹೋರಾಡಿದ ಭಾರತ ಆಪರೇಷನ್ ವಿಜಯ್ನಲ್ಲಿ ಸಕ್ಸಸ್ ಆಯಿತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಡೆದ ಈ ಕಾರ್ಗಿಲ್ ಯುದ್ಧದಲ್ಲೂ ಇತ್ತು ಎಸ್ಎಫ್ಎಫ್ ಪಡೆಯ ಪಾತ್ರ.
ನೋಡಿದ್ರ ಟೂ ಟೂ ಪಡೆಯ ಶೌರ್ಯ ಎಂಥದ್ದು ಅನ್ನೋದನ್ನ. ಅದರಲ್ಲೂ ಈ ಟೂ ಟೂ ಪಡೆಯನ್ನ China ವಿರುದ್ಧ ಹೋರಾಡಲೆಂದೇ ಸೃಷ್ಟಿಸಿರೋ ಕಾರಣ, ಈಗ ಗಡಿಯಲ್ಲಿ ಯುದ್ಧ ಸದೃಶ್ಯ ವಾತಾವರಣ ಸೃಷ್ಟಿಯಾಗಿರೋ ಕಾರಣ ಸೀಕ್ರೆಟ್ ಆಪರೇಷನ್ಗೆ ರಣಹದ್ದಿನ ರೀತಿ ರೆಡಿಯಾಗಿದೆ ಟೂ ಟೂ ಪಡೆ. ಹಾಗಾದ್ರೆ ಹಿಮಾಲಯನ್ ಯುದ್ಧಕ್ಕೆ ಇಳಿಯುತ್ತಾ ಈ ಸೀಕ್ರೆಟ್ ಆರ್ಮಿ? ಹೇಳ್ತೀವಿ ಬ್ರೇಕ್ ಆದ್ಮೇಲೆ. ಇತ್ತೀಚೆಗೆ China ಒಂದು ವಿಡಿಯೋ ಬಿಡುಗಡೆ ಮಾಡಿತ್ತು. ಆ ವಿಡಿಯೋದಲ್ಲಿ ತನ್ನ ಸೈನಿಕರನ್ನ ಪ್ಯಾರಾಚೂಟ್ ಮೂಲಕ ಕಾಡುಗಳ ಮಧ್ಯೆ, ಎತ್ತರದ ಬೆಟ್ಟ ಗುಡ್ಡಗಳ ಮಧ್ಯೆ ಯುದ್ಧಕ್ಕೆ ಇಳಿಯುವ ಸಾಮರ್ಥ್ಯ ಚೀನಾಗಿದೆ ಅನ್ನೋ ಸಂದೇಶ ರವಾನಿಸಿತ್ತು. ಯಾಕಂದ್ರೆ ಇದುವರೆಗೂ China ಟೂ ಟೂ ಆರ್ಮಿ ಹೆಸರು ಕೇಳಿದೆಯೇ ಹೊರತು ಅದರ ತಾಕತ್ತನ್ನ ನೋಡಿಲ್ಲ. ಹಾಗಾದ್ರೆ ಹಿಮಾಲಯನ್ ಯುದ್ಧಕ್ಕೆ ಇಳಿಯುತ್ತಾ ಆ ಸೀಕ್ರೆಟ್ ಆರ್ಮಿ?
China ಅಂದ್ರೆ ಟೂ ಟೂ ಆರ್ಮಿಗೆ ಅದ್ಯಾಕಾಗಲ್ಲ ಅಂದ್ರೆ, ಈ ಟೂ ಟೂ ಆರ್ಮಿಯಲ್ಲಿ ಟಿಬೆಟ್ನಿಂದ ಭಾರತಕ್ಕೆ ಬಂದ ನಿರಾಶ್ರಿತರೇನಿದ್ದಾರೆ, ಭಾರತದ ಬಗ್ಗೆ ಗೌರವ ಹೊಂದಿರೋ ಟಿಬೆಟಿಯನ್ಸ್ ಏನಿದ್ದಾರೆ, ಅವರು ಕೂಡ ಇದ್ದಾರೆ. ಅವರೆಲ್ಲ ಈ ಟೀಮ್ನ ಸೇರಲು ಒಂದೇ ಕಾರಣವಿದೆ. ಅದೇನೆಂದ್ರೆ ಟಿಬೆಟ್ ಅನ್ನ China ಅವತ್ತು ವಶಪಡಿಸಿಕೊಂಡ ಸೇಡು. ಹಿಂಗಾಗಿ ಟೂ ಟೂ ಪಡೆ China ಮೇಲೆ ಕೆಂಡ ಕಾರ್ತಾ ಇದೆ. ಈಗ ಈ ಆರ್ಮಿಯನ್ನ ಎದುರಾಕೊಳ್ಳೋದು ಅಂದ್ರೆ ಚೀನಾಗೆ ಕಷ್ಟವೇ. ಯಾಕಂದ್ರೆ ಈ ಟೂ ಟೂ ಪಡೆ ಏನಿದೆ, ಇದು ಪರ್ವತಗಳನ್ನ ಏರುವ ಶಕ್ತಿಶಾಲಿ ಆರ್ಮಿ, ಹಿಮದ ನಡುವೆಯೂ ಎದೆಗುಂದದೆ ಹೋರಾಡುವ ಸೇನೆ. ಎಸ್, ಇದಕ್ಕಾಗಿ ಅಂತಲೇ ಸಪರೇಟ್ ಟ್ರೈನಿಂಗ್ ನೀಡಲಾಗುತ್ತೆ. ಹಿಮದಾಳಿಯ ನಡುವೆಯೂ ಶತ್ರು ಎದೆ ಬಗೆಯೋದು ಹೇಗೆ ಅನ್ನೋ ತರಬೇತಿ ನೀಡಲಾಗಿರುತ್ತೆ. ಹೇಳಬೇಕು ಅಂದ್ರೆ China ಹೇಗೆ ಪರ್ವತಗಳ ಮಧ್ಯೆ ಹೋರಾಡುವಂತೆ ತನ್ನ ಸೈನಿಕರನ್ನ ರೆಡಿ ಮಾಡಿದ್ವು, ಅದೇ ರೀತಿ ಭಾರತ ಕೂಡ ಟೂ ಟೂ ಪಡೆಗೂ ಟ್ರೈನಿಂಗ್ ನೀಡಿದೆ. ಈಗಾಗಲೇ ನಾಲ್ಕು ಕಾರ್ಯಾಚರಣೆಯಲ್ಲಿ ಯಶಸ್ಸು ಕಂಡಿರೋ ಈ ಪಡೆಯ ಮುಖ್ಯ ವಿಲನ್ ಆಗಿರೋದೇ China. ಹಿಂಗಾಗಿ China ವಿರುದ್ಧ ಕಾರ್ಯಾಚರಣೆ ಮಾಡೋ ಶಕ್ತಿಶಾಲಿ ರಹಸ್ಯ ಟೀಮ್ ಎನ್ನಿಸಿಕೊಂಡಿದೆ ಈ ಎಸ್ಎಫ್ಎಫ್ ಆರ್ಮಿ. ಒಟ್ಟಾರೆ LOC ಮೂರು ಸಾವಿರದ ಎಂಟುನೂರು ಕಿಲೋಮೀಟರ್ ಉದ್ದವಿದೆ. ಅಷ್ಟು ಉದ್ದಕ್ಕೂ China ಮತ್ತು ಭಾರತ ಸೇನೆ ನಿಯೋಜಿಸಿದೆ. ಈಗಾಗಲೇ ನಿಯೋಜನೆಗೊಂಡಿರುವ ಐವತ್ತು ಸಾವಿರ ಭಾರತೀಯ ಸೈನಿಕರ ನಡುವಲ್ಲೇ ಈಗ ಎಸ್ಎಫ್ಎಫ್ ಆರ್ಮಿಯ ಐದು ಸಾವಿರ ಸೈನಿಕರು ಕೂಡ ಇದ್ದಾರೆ. ರಹಸ್ಯ ಕಾರ್ಯಾಚರಣೆಗೆ ಪ್ಲಾನ್ ಮಾಡ್ತಿದ್ದಾರೆ. ಈಗ China ಒಂದ್ ಹೆಜ್ಜೆ ಮುಂದಿಟ್ಟು ಗಡಿ ದಾಟುವ ದುಸ್ಸಾಹಸಕ್ಕೆ ಮುಂದಾದ್ರೂ ಸಿಡಿದೇಳುತ್ತೆ number two two secret army.
ನೋಡಿದ್ರಲ್ಲ ವೀಕ್ಷಕರೇ, ಚೀನಾಗೆ ಮುಹೂರ್ತ ಇಟ್ಟ ಐದು ಸಾವಿರ ನಿಗೂಢ ಸೈನಿಕರು ಯಾರು? ಟೂ ಟು ಗೌಪ್ಯ ಸೇನಾದಳದ ತಾಕತ್ತು ಏನು? ಈ ರಹಸ್ಯ ಪಡೆ ರಚನೆಯಾಗಿದ್ದು ಯಾವಾಗ? ಈ ರಹಸ್ಯ ಪಡೆ ಅಂದ್ರೆ ಯಾಕೆ ಚೀನಾಗೆ ಎಲ್ಲಿಲ್ಲದ ಭಯ ಅನ್ನೋದನ್ನ? ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.
ಇಂದ ಬರೋದೇನ್ ಕೇಳ್ತೀರಾ? ಇದು ಕಲಿಯುಗ ಅಲ್ಲ, ವೈರಸ್ ಯುಗ.
ಓಕೆ ಓಕೆ ಓಕೆ, ಮ್ಯಾಟ್ರ್ ಬರ್ ತಾಯಿ, ಎಲ್ಲ ಗೊತ್ತಿರೋ ವಿಚಾರನೆ ಹೇಳ್ಬೇಡ.
ಹೇಳ್ತೀನಪ್ಪ ತಂದೆ. ಏನಂತ ಅಂದ್ರೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನಮ್ಮ ಬೆಂಗಳೂರು. ನಾನು ನವಿತಾ ಜೈನ್. ಬೆಂಗಳೂರಲ್ಲಿ ಅನ್ನದಾತರ ರಣಕಹಳೆ, ರೈತರ ಟ್ರ್ಯಾಕ್ಟರ್ಗೆ ಪೊಲೀಸರಿಂದ ತಡೆ. ಭಗ್ನವಾಯಿತು ಚಿನ್ನಮ್ಮ ಶಶಿಕಲಾ ಕನಸು, ಡೈರಿಯಲ್ಲಿದೆ ನಟಿಯ ಪಶ್ಚಾತ್ತಾಪದ ಮಾತು. ಇವು ನಮ್ಮ ಬೆಂಗಳೂರು ಹೈಲೈಟ್ಸ್. ಡೀಟೇಲ್ಸ್ ನೋಡೋಕ್ಕೂ ಮುನ್ನ ನೋಡೋಣ ಹೆಡ್ಲೈನ್ಸ್.